ನಾನು ನೋಡ್ತಾ ಇಲ್ಲ ಅನ್ಕೊಂಡ ನಿನ್ನ ಕಳ್ಮುಂಡೆ. ಪರ್ಚಿ ಪರ್ಚಿ ಇಕ್ತಾಳೆ ಅಮ್ಮ. ನನ್ನ ಮೊಬೈಲೇ ನೋಡಿ, ಮೊಬೈಲ್ ನೋಡು, ಮೊಬೈಲ್ ಇಟ್ಕೊಂಡ್ರೆ ನೋಡ್ಕೊ ಏನು ಮಾಡ್ತಾಳೆ. ನಾನು
ಅಲ್ಲ, ನಿಂಗೆ ಹುಷಾರಿಲ್ಲ ಮಲ್ಕೋ ಅಂತ ಅಂದರೆ ಆ ಮಗು ಜೊತೆ ಆಟ ಆಡ್ಕೊಂಡು ಕೂತಿದ್ಯಾ?
ಅಯ್ಯೋ, ಮೊಬೈ ಮೊಬೈಲಲ್ಲಿ ಏನು ಏನೋ ನೋಡ್ತಾ ಇದ್ದೆ, ಕಿತ್ತು ಬಿಸಾಕಿ ನೋಡು ಪರ್ಚಿ ಕೈನ. ಮೊಬೈಲ್ ನೋಡು,
ಬೇಡ, ಮಲ್ಕೋ ಅಂತ ಹೇಳ್ತಾ ಇದೆ ಅದು.
ಅದಕ್ಕೆ ನಿಂಗೆ ಹಾಕಿದ್ದೀನಿ, ಹಂಗೂ ಬಿಡ್ತಾ ಇದೀಯ ನೋಡಲ್ಲಿ ನೋಡಲ್ಲಿ.
ಹ್ಞೂ
ಆಟ ಆಡ್ಬೇಕಂತೆ ನಾನು, ನೀನು ಹೇಳ್ತೀಯ ರೆಸ್ಟ್ ಮಾಡು ಹುಷಾರಿಲ್ಲ ಅಂತ.
ಏನ್ರೋ ಮಕ್ಕಳ ಎಲ್ಲ ಕೂತ್ಕೊಂಡಿದ್ದೀರಾ? ಇಲ್ಲೊಂದಷ್ಟು ಚೀ ತೀಟೆ ಮಾಡ್ತಾವೆ ಅಂದರೆ ಅಷ್ಟು ತೀಟೆ ಮಾಡ್ತಾವೆ. ಆ ಅಮ್ಮಂಗೆ ಹುಷಾರಿಲ್ಲ, ಗೋಳಿ ಕೊಡ್ತಾಳೆ, ಅದು ಬೇಡ ಅಂತ ಅಕ್ಕನ ಕೆಲಸ ಜಾಸ್ತಿ ಆಗ್ತದೆ ಇವತ್ತು ಅಂತ ಯಾವನಾದ್ರೂ ಸಪೋರ್ಟ್ ಮಾಡ್ತೀರಾ ನನಗೆ? ಆ ಇವಾಗ ನನ್ನ ಜೊತೆಗೆ ಯಾರಾದರೂ ಚೇಷ್ಟೆಗಳು ಮಾಡ್ಬೇಕು. ಈಗ ನಾನು ಕ್ಲೀನ್ ಮಾಡಬೇಕಾದ್ರೆ ಹಬ್ಬ ಮಾಡಿಬಿಡ್ತೀನಿ ಎಲ್ಲರಿಗೂ. ಇದೆ ಇದೆ ಎಲೆಕ್ಟ್ರಾನ್ ಇದೆ.
ಒಂಚೂರು ಕೊಡಮ್ಮ,
ಹಾಂ,
ಸ್ವಲ್ಪ ಕುಡಿತೀನಿ.
ಎದಳ ಏಯ್ ಗುಂಡ, ಎದ ಗುಂಡ, ಏನೋ ಇವಾಗ ನನಗೆ ಗೋಳಿ ಕೊಳದ್ರೆ
ಯಾರು ಹೇಳಿದ ಮಾತು ಕೇಳಲ್ಲ. ಎಲ್ಲ ನನ್ನ ರೂಮ್ಗೆ ಹಾಕು.
ಹೊಡೆದಾಕ್ಬಿಡ್ತೀನಿ ಇವಾಗ ಎಲ್ಲರಿಗೂ. ನಡ್ರಿ ಸೈಡ್ಗೆಲ್ಲ, ಸೈಡ್ಗೆ ಹೋಯ್ತಾ ಇರ್ಬೇಕೀಗ. ಇಲ್ಲ ಪರ್ಕೆನ ಆಟ ಆಡಕ್ಕೆ ಕರ್ದೆ ನಿಮ್ನ, ನನ್ ಕಸ ಗುಡ್ಸೋದ್ ಬೇಡವಾ ಇಲ್ಲಿ? ಆ ಉಪ್ಪು ಅಷ್ಟೇ.
ಅಯ್ಯೋ ಸುಮ್ಮನೆ ಇರು, ತಿಂತೀಯಾ?
ಏ ಯಾಕ್ರೋ ಗಲಾಟೆ ಮಾಡ್ತೀರಾ? ಅಮ್ಮ ಊಟ ಮಾಡಕ್ ಬಿಡಲ್ಲ, ನನಗೆ ಕೆಲಸ ಮಾಡಕ್ ಬಿಡಲ್ಲ. ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲಿ,
ಕೊಡ್ತೀನಿ ರಮ್ಮ, ನಿಮಗೂ ಉಪ್ಪು ತುಪ್ಪ ಬೇಕಾ? ಕೊಡ್ತೀನಿ, ಕಲಿಸ್ಕೊಡ್ತೀನಿ, ಕಲಿಸ್ಕೊಡ್ತೀನಿ ಕಲಿಸ್ಕೊಡ್ತೀನಿ. ತಟ್ಟೆ ಎಲ್ಲ ಮಕ್ಕಳದು ತಿನ್ನಿಸ್ಲಾ?
ಅಲ್ಲಿ ನೋಡಮ್ಮ, ಅಲ್ಲಿಡಮ್ಮ, ಅಲ್ಲಿಡಮ್ಮ.
ಅಯ್ಯೋ ತಿನ್ನಿಸ್ಬಿಡ್ತೀನಿ ಸುಮ್ಮನೆ.
ಅಯ್ಯೋ
ತಿನ್ನು ತಿನ್ಕೋ, ನಾನು ಹೊಡಿತೀನಿ. ಬಿದ್ದ ಕರಿಯ ಬಿದ್ದ.
ಇಲ್ಲೋಡಿ, ಇಲ್ಲಿ ಚೇಷ್ಟೇನ.
ಬಟ್ಟೆ ಮಡ್ಸೋಷ್ಟ್ರಲ್ಲಿ ನಿಜವಾಗ್ಲೂ ಸಾಕಾಗ್ತದೆ ಇಷ್ಟು ಮನೆ.
ಇವಳು ಬರ್ತಾವಳು ಇವಾಗ.
ತುಪ್ಪನ ಊಟ ಮಾಡ್ತೀಮ್ಮ?
ನೀ ತಿನ್ನಮ್ಮ. ಏ
ಸುಖಿ ಬಾವ.
ಒಂದೇ ಬೇದಿ, ಒಂದೇ ವಾಂತಿ, ಡೆಂಗ್ಯೂ ಗಿಂಗ್ಯೂ ಬರ್ಸ್ಕೊಂಬಿಟ್ಟಿ ಆಮೇಲೆ.
ಎಣ್ಣೆ ಬಜ್ಜಿ ಅನ್ನ ಹುಳಿ ಎಲ್ಲ ಹೋಟ್ಲಿಂದ ತಂದ್ರ ಮನೇಲಿ ಗಂಜಿ ಕುಡಿದ್ರು ಸರಿ ಹೋಟ್ಲಾಗ ತಿನ್ನಬಾರ್ದು ಅಂತ ನನಗೆ ಎಕ್ಸಾಂಪಲ್ ನನಗೆ. ಅಮ್ಮ
ಅಷ್ಟೇ ಎಷ್ಟು ಊಟ ಮಾಡ್ತಾಯಿದೀಯಾ?
ಅಯ್ಯೋ ದೇವ್ರೇ, ಇಷ್ಟು ಜೀರ್ಣ ಆಗಲಿಮ್ಮ.
ಇವಾಗ ರಾಗಿ ಕುಡಿದ್ರು ಬೇದಿ ಆಯ್ತದ ನಿನಗೆ, ಏನು ಕುಡಿದ್ರು ಬೇದಿ. ನೀನು ಬೆಸ್ಟು ಅನ್ನ ತುಪ್ಪ ಉಪ್ಪು
ಮಜ್ಜಿಗೆನ ಮಧ್ಯಾಹ್ನ ಚೆನ್ನಾಗಿ ಮಜ್ಜಿಗೆ ಮಾಡು.
ಅಷ್ಟೆ. ಹಾಸ್ಪಿಟ್ಲಿಗೆ ಹೋಗೋಣ ಹನ್ನೊಂದು ಗಂಟೆಗೆ.
ಆಸ್ಪತ್ರೆಗೆ ಒಲ್ಲೆ,
ಯಾಕಮ್ಮ
ಆಸ್ಪತ್ರೆ ಇಷ್ಟ ಇಲ್ಲಮ್ಮ ನನಗೆ.
ಹಂಗಂತ ಈಗ ಸುಸ್ತಾಗಿ ಕೂತ್ಕೊಂಡ್ರೆ ಏನು ಮಾಡೋಣ ಹೇಳು ನಾನು?
ಅವಳಿಗೂ ಕಳ್ಸಮ್ಮ ತುಪ್ಪ ತಿನ್ನತ್ತಂತೆ.
ಅಲ್ಲಿ ನೋಡಲ್ಲಿ ಅನ್ನ ತುಪ್ಪ ತಿಂತಾರದು, ಅದನ್ನು ನಿನ್ನ ಜೊತೆಗೆ ಸೇರಿಕೊಂಡು.
ಅಕಡು ಚೂಡು ಅಕಡು ಚೂಡು.
ಏ ಯಾಕೋ ಬಿಡ್ರೋ, ಯಾಕ್ರೋ ಮಕ್ಳು ಹಿಂಗೆ ಕಿತ್ತಾಡ್ತೀರಾ?
ಅವರು ಔಸ್ಕೋಬೇಕಂತೆ, ಇವಳು ಔಸ್ಕೋಬೇಕಂತೆ. ಹಾಂ, ಅವನೊಬ್ಬ ಎಂಟ್ರಿ ಆದ, ಸ್ಪೆಷಲ್ ಎಂಟ್ರಿ ನೋಡಲಿ.
ಬೇಡ ಕುಸು, ಬೇಡ ಕುಸು.
ಅಮ್ಮ ನಾಲ್ಕು ಗಂಟೆಗೆ ಎದ್ದಿರ್ತಾರೆ, ಅದೇನು ಕಿತ್ತಬೇಕ ಗೊತ್ತಿಲ್ಲ. ಒಂದು ಕಡೆ ಬಟ್ಟೆ ಮುಡ್ಸೋಷ್ಟ್ರಲ್ಲಿ ಕಿತ್ತಾಕ್ತಿರ್ತಾರೆ. ಪ್ಯಾಂಟು ಬೇಡ, ಇದನ್ನ ತಿನ್ನ, ನಾನು ಕೊಡ್ತೀನಿ. ಇದನ್ನ ತಿನ್ನ ಫಸ್ಟು, ನಾನು ಕೊಟ್ಟ ತಾನೇ ತಿನ್ನಿಸ್ದೆ.
ಇವತ್ತು ಅಡುಗೆ ಗಿಡ್ಗೆ ಎಲ್ಲ ಏನಿಲ್ಲ, ಎಲ್ಲ ಕೆಲಸ ಫಿನಿಶ್ ಮಾಡಿಬಿಟ್ಟೆ. ಸೊ ಅದು ಬಿದ್ದೆ ತುಪ್ಪ ಉಪ್ಪ ಆಯಿತು. ಇವಾಗ ನಾನು ಅದೇ ತಿನ್ಕೋತೀನಿ. ಮಧ್ಯಾಹ್ನಕ್ಕೂ ಮೊಸರನ್ನ, ಅವ್ರಿಗೆ ಸ್ಟಮಕ್ ಅಪ್ಸೆಟ್ ಆಗಿರೋದ್ರಿಂದ ಖಾರ ತಿಂಡಿ ಏನೂ ಕೊಡಲ್ಲ. ಫುಲ್ ರಿಲ್ಯಾಕ್ಸ್. ನಂದು ಕೆಲಸಗಳೆಲ್ಲ ಆಯಿತು, ಮನೆ ಕೆಲಸ ಆಯಿತು. ಬಟ್ಟೆ ಒಗೆದು ಸ್ನಾನ ಮಾಡಿಬಿಟ್ರೆ ಕ್ಲಾಸ್. ಸೊ ಹಂಗೆ ಬಿಸಿನೀರು ಕಾಯಿಸಿದ್ದೀನಿ ಅವ್ರಿಗೆ. ಇವಾಗ ಬಿಸಿನೀರು ಕೊಟ್ಬಿಟ್ಟು ಮಲಗಿಸ್ಬಿಡ್ತೀನಿ. ಕಾಯಿಸಿಟ್ಟಿದ್ದೀನಿ ನೀರು. ಬಿಸಿನೀರು ರೆಡಿ. ಮಲ್ಕೊಂಡ್ರಪ್ಪ ಸೈಲೆಂಟಾಗಿ. ಅಪ್ಪ ತೀಟೆ ನನ್ನ ಮಕ್ಕಳು ಮಲ್ಕೊಂಬಿಟ್ಟಿದ್ದಾರೆ. ಪಾಪನೂ ಮಲ್ಕೊಂಡಿದೆ ಇಲ್ಲಿ. ಸೊ ಮಲ್ಕೊಳ್ಳಿ ಅವರು, ಅಷ್ಟೊತ್ತಿಗೆ ಎದ್ಮೇಲೆ ಊಟ ಕೊಡೋಣ. ಮಲ್ಕೊಂಡಿದ್ದಾಳಿ. ಆ್ಯಕ್ಚುಲಿ ಅಡುಗೆ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಇವಾಗ ಮಾಡಿಲ್ಲ ಅಂದರೆ ಪಾಪ ರಾತ್ರಿ ಅಪ್ಪಂಗೂ ಊಟ ಬೇಕಲ್ಲ. ಸೊ ಅದಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಬೇಳೆ ಸಾರು ಮಾಡ್ತೀನಿ. ಬೇಳೆ ಸಾರು ಅಂದರೆ ಅದು ನನ್ನ ಸ್ಪೆಷಲ್ ಬೇಳೆ ಸಾರು. ನಿಮ್ಗೆ ಅದ್ರದ್ದು ರೆಸಿಪಿ ಬೇಕಂದರೆ ಪಕ್ಕ ಬ್ರಾಹ್ಮಣರ ಮನೆ ಸ್ಟೈಲು ಏನೋ ರಸಮ್ ಅದು ಸಖತ್ತಾಗಿರುತ್ತೆ. ನಿಮ್ಗೆ ಅದು ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ. ಅದನ್ನು ಸಪ್ರೇಟಾಗಿ ಒಂದಿನ ಏನು ಪುಡಿ ಮಾಡೋದು ಹೆಂಗೆ, ಸಾಂಬಾರು ಮಾಡೋದು ಹೆಂಗೆ, ಸ ಏನು ರಸ ಮಾಡೋದು ಹೆಂಗೆ ಅದನ್ನು ಹೇಳ್ಕೊಡ್ತೀನಿ ನಾನು. ಬಟ್ ಇವಾಗ ಸದ್ಯಕ್ಕೆ ಅಡುಗೆ ಮಾಡಿ ಅವರಿಗೆ ಕೊಡ್ತೀನಿ. ನಿಮಗೆ ಇನ್ನೊಂದು ದಿನ ಅದನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಖತ್ತಾಗಿರುತ್ತೆ. ಸೊ ಅದು ಸ್ಪೆಷಲಿ ಈ ಚಳಿಗೆ ಜ್ವರ ಬಂದಿರೋದಕ್ಕೂ ನಮ್ಮ ಅಮ್ಮನಿಗೂ ಅಂತ ಇರುತ್ತೆ. ಸೊ ಇವಾಗ ಅಡುಗೆ ಮಾಡಿಬಿಡ್ತೀನಿ ಟಕ ಟಕ ಅಂತ. ಇವಾಗ ಹುಸ್ಲಿಗೆ ಕಡಲೆಕಾಳು ನೆನೆ ಹಾಕಿ ಇಟ್ಟಿದ್ವಿ ನೈಟೇನೆ. ಸೊ ಕಡಲೆಕಾಳು ಹುಸ್ಲಿ ಜೊತೆಗೆ ಅದು ಸಾಂಬಾರು ಸಾಂಬಾರು ರಸ ರಸ ಪ್ಲಸ್ ಹುಸ್ಲಿ ಸಖತ್ತಾಗಿರುತ್ತೆ ಕಾಂಬಿನೇಷನು. ಮಾಡೋಣ. ಅಮ್ಮ ಮಲ್ಕೊಂಡಿದ್ದಾರೆ. ಸೊ ಮಾಡೆಲ್ಲ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮ ಹಾಸಿಗೆ ಮೇಲೆ ಮಲ್ಕೋ ಅರಾಣಿ ಥರ ಅಂದರೆ ಎದ್ದು ಬಂದು ನೆಲದ ಮೇಲೆ ಮಲಿಕತ್ತವ್ರೆ.
ಏ ಮಕ್ಕಳಿಲ್ಲ ಅಂದ್ರೆ ಆಗೋದೇ ಇಲ್ಲಮ್ಮ, ಒಂಟಿ ಮಲ್ಗಕ್ಕೆ ಆಗಲ್ಲ ನನ್ನ ಕೈಲಿ. ಅದೇ ಒಂಥರ ಮಾನಸಿಕ ಕೊರಗಾಗ್ಬಿಡ್ತದೆ.
ಅಬ್ಬಾ, ಮಕ್ಕಳು ತಕ್ಕದಿಮ್ಮಿ ಕುಣಿತಾರೆ, ನಿದ್ದೆ ಮಾಡೋಕ್ಕೆ ಬಿಡಲ್ಲ.
ಹ್ಞೂ, ಆಗಲ್ಲ, ಅವರಿಲ್ಲ ಅಂದ್ರೆ ನನಗೆ ಆಗೋದೇ ಇಲ್ಲ. ಆಟ ಆಡ್ಕೊಂಡಿರ್ಬೇಕು ನನ್ನ ಮುಂದೆ ಅವರು.
ಪರವಾಗಿಲ್ವಾ ಇವಾಗ ಒಂದು ಸ್ವಲ್ಪ
ಸ್ವಲ್ಪ ಪರವಾಗಿಲ್ಲ, ಸುಸ್ತೆಲ್ಲ ಪರವಾಗಿಲ್ಲ ನಂಗೆ. ಆಮೇಲೆ ಗ್ಲೂಕೋಸ್ ಕೊಡಮ್ಮ ನೀರ.
ಹಾಸ್ಪಿಟ್ಲಿಗೆ ಹೋಗೋಣ.
ಹಾಂ ಅಮ್ಮ ನಮಸ್ಕಾರ ಪ್ಲೀಸ್. ಅದೊಂದು ಬಿಟ್ಬಿಟ್ಟು ಬೇಕಾದ್ರೆ ಕಷಾಯ ಕೊಡ್ತೀನಿ ಅಂತ ಕುಟ್ಕೊಂಡ್ಬಿಡ್ತೀನಿ. ಆಸ್ಪತ್ರೆ ಇಲ್ಲ ಸುಧಾರಿಸ್ಕೊಂಡಿನಿ.
ಯಾಕೆ ಹಿಂಗೆ ಒದ್ದಾಡ್ತೀಯಮ್ಮ ನೀನು? ಒಂದು ತಿಂದರೆ ಎಕ್ವಾ, ಒಂದು ತಿಂದರೆ ತಕ್ವಾ ನಿಂದು.
ಏನು ಮಾಡ್ತೀಯಮ್ಮ, ನಂದೇನು ಒಳಗಡೆ ಏನು ಏನು ತೊಂದರೆ ಇದೆ ನನಗೇನಮ್ಮ ಗೊತ್ತು.
ಹ್ಞೂ
ಎಲ್ಲಿ ಹೊರಗಡೆನೂ ತಿನ್ನಲ್ಲ, ತಿಂದರೆ ಇಡ್ಲಿ ಅಷ್ಟೇ.
ಹ್ಞೂ
ಏನು ಮಾಡೋಣಮ್ಮ.
ಆಯ್ತು, ರೆಸ್ಟ್ ಮಾಡಿ. ಹಾಂ, ರೆಡಿ ಆಯಿತು ಉಸ್ಲಿ ರಸಮ್. ನಮ್ಮ ಅಮ್ಮಂಗೆ ಹೊಟ್ಟೆ ಹಸಿತೈತಂತೆ ಹನ್ನೆರಡುವರೆಗೇನೆ ಇವತ್ತು. ತಾಮಿ
ಅಷ್ಟು ದೊಡ್ಡ ತಟ್ಟೆಲಿ ಕೊಟ್ಟಿದ್ದೀನಮ್ಮ, ನಂಗೆ ಇಟ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ.
ಸ್ಪೂನಲ್ಲಿ ತಿಂತೀಯಾ?
ಅಯ್ಯೋ, ತಾಳ್ಮೆನೇ ಇಲ್ಲ ಕೂತ್ಕೊಳ್ಳೋಕ್ಕೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ರೆಸಿಪಿ ವ್ಯೂವರ್ಸ್ ತೋರಿಸ್ತಾ ತೋರಿಸ್ಬೇಕಾಯ್ತು, ಚೆನ್ನಾಗಿರುತ್ತೆ, ಅದ್ಭುತವಾಗಿ ಮಾಡ್ತೀಯ ಅಪ್ಪ ಭಗವಂತ.
ಇಲ್ಲ ಮೇ, ಮಾಡಿ ತೋರಿಸ್ಲಿಲ್ಲ.
ಜೀರ್ಣ ಮಾಡ್ಸಪ್ಪ ಊಟನ. ಹ್ಞೂ, ಬ್ರಾಹ್ಮಣರ ಮಲ್ಲಿ ಮದುವೆ ಸಾರು ಮಾಡಿದ್ದಾರಲ್ಲ, ಬೇಳೆ ಕಟ್ಸಾರು ಮಸ್ತು. ಆಹಾ, ಹ್ಞೂ, ಗಡಗಡ ಕುಡ್ಕೋಬೇಕು, ಮಸ್ತಿದೆ.
ಚೆನ್ನಾಗಿದೆಯಾ? ಕರೆಕ್ಟಾಗಿದೆಯಾ? ಚೂರು ಉಪ್ಪು ಬೇಕಿತ್ತಾ? ಎಲ್ಲ ಕರೆಕ್ಟಾಗಿದೆಯಾ?
ಏನು ಬೇಡ, ಸೂಪರ್ ಅದ. ಉಸ್ಲಿ ಕಡೆ ಎಷ್ಟು ತಾಳ್ಮೆ ಇಲ್ಲ, ಶಕ್ತಿ ಇಲ್ಲ.
ನಿಂಗೆ ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಬಿಟ್ಬಿಡು, ಪರವಾಗಿಲ್ಲ.
ತುಂಬ ಚೆನ್ನಾಗಿದೆ,
ತಿನ್ನೋದಿಲ್ಲ ಉಸ್ಲಿ? ನಿಧಾನಕ್ಕೆ ತಿನ್ನು, ಸ್ವಲ್ಪ ಬಾಡಿಗೆ ಎನರ್ಜಿ ಬೇಡವಾ? ಫೈಬರ್ ಅದು ಅವಳಿಗೆ ಬೇಕಂತೆ.
ಸೂಪರ್ ಸೂಪರ್ ಆಗಿದೆ ರಸಂ ಮಾತ್ರ.
ಮದುವೆ ಮನೇಲಿ ಊಟ ಮಾಡ್ಕೊಂಬಂದಂಗಿದೆ.
ಏನೋ ಮಾಡಿದೆ ಕಣಮ್ಮ ಅರ್ಜೆಂಟ್ ಅರ್ಜೆಂಟಲ್ಲಿ.
ಯಾರ್ದು ಮದುವೆ ನಿಮ್ಮ ಮನೇಲಿ?
ಹಾಂ, ಬೇಬಿದು ಸುಬ್ಬಿದು ಮದುವೆ ಮಾಡಿಸ್ತೀನಿ.
ಹಂಗಂದಿದ್ದಕ್ಕೆ ಯಾವಾಗ ಮ್ಯಾರೇಜು ಅಂದರು.
ಹ್ಞೂ ಹ್ಞೂ
ನಾನು ಮಕ್ಕಳಾದ್ಮೇಲೆ ಮ್ಯಾರೇಜ್ ಅಂದರೆ ಏನಂటే ಹಿಂಗಂತೀರಾ, ಇನ್ವಿಟೇಷನ್ ಕಳಿಸಿ ಬರ್ತೀವಿ ಅಂದರು. ಆಯಿತು ನಾನು ಕಳಿಸ್ತೀನಿ, ಗಿಫ್ಟ್ ಇಟ್ಕೊಂಬನ್ನಿ, ಗಿಫ್ಟ್ ಇಟ್ಕೊಂಬನ್ನಿ ಅಂತ.
ಹ್ಞೂ
ಆಮೇಲೆ ಇವರು ಫೇಮಸ್ ಇದ್ದಾರೆ ಫೇಸ್ಬುಕ್ಕಲ್ಲಿ, ಅವ್ರು ಕಮೆಂಟ್ ಮಾಡಿದರು, ನಾವು ಇದೀವಪ್ಪ ನಮ್ಮನ್ನು ಕರೀರಿ, ಗಿಫ್ಟ್ ಪರವಾಗಿಲ್ಲ ನಾವೇ ತೊಗೊಂಬರ್ತೀವಿ, ಏನು ಕೇಳಬೇಡಿ ಅಂದರು.
ಕತೆನಿದು.
ಸವಿತಾ ದೇವಿ ಅಂತಿದ್ದಾರೆ ಫೇಮಸ್ ಅವರು. ಅವರು ನಮ್ಮನ್ನು ಮಿಸ್ ಮಾಡಬೇಡಿಪ್ಪ,
ಓಕೆ, ಅಡುಗೆಯಲ್ಲಿ ಪಾಸ ನಾವು ನೋಡು.
ಮದುವೆ ಮಾಡ್ಬೋದು ನಿಂಗೆ,
ಓ ತಿಕ್ಕ ನಿಂಗೆ ಮಾಡ್ಕೊಡ್ತೀನಿ, ನಿಂಗೆ ರುಚಿ ರುಚಿಯಾಗಿ ತಿನ್ನು ಉಣ್ಣು.
ಗಂಡಂಗೂ ಮಾಡಿಕೊಡೆ,
ಬೇಡ, ನಮ್ಮ ಅಪ್ಪ ಅಮ್ಮನ ಮೆಚ್ಚಿದ್ರೆ ಸಾಕು ನಾನು.
ನಮ್ಮನ್ನು ಎಷ್ಟು ವರ್ಷದಿಂದ ಮೆಚ್ಚಿಸಿದ್ಯಾ.
ಓಕೆ, ಇದು ರೆಸಿಪಿ ಬೇಕಂದರೆ ಹೇಳಿ.
ತುಂಬ ಚೆನ್ನಾಗಿದೆ, ಹಿತವಾಗಿದೆ. ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ನಾವು ಬಳಸಲ್ಲ, ಹಿಂಗು ತೆಂಗಲ್ಲೇ ಮಾಡೋದು.
ಅಷ್ಟೇ, ಹಿಂಗು ತೆಗಿಯೋದು ಪಕ್ಕ ಬ್ರಾಹ್ಮಣರ ಸ್ಟೈಲ್ ರಸ.
ಸೂಪರಾಗಿದೆ, ಅಥೆಂಟಿಕ್ ಸಾಂಬಾರು ಸಾರು.
ಹ್ಞೂ ಅದು ಪುಡಿ ಮಾಡೋದು ಸಪ್ರೇಟು, ಪ್ಲಸ್ ಸಾಂಬಾರು ಮಾಡೋದು ಸಪ್ರೇಟು, ಅದು ಎರಡು ವಿಡಿಯೋ ಆಗುತ್ತೆ. ಪುಡಿ
ನಾನೇ ಒಂದಿನ ನೋಡಿಲ್ಲ, ನಿನ್ನ ಅಡುಗೆ ಮನೆ ಬಿಟ್ಕೊಟ್ಬಿಟ್ಟಿರ್ತೀನಿ, ತ್ಯಾಗ ಮಾಡಿಬಿಟ್ಟಿರ್ತೀನಿ ನಾನು.
ರಸಂ ಪುಡಿ ಮಾಡೋದೇ ಟೈಮ್ ತೊಗೊಳುತ್ತೆ. ಒಂದೊಂದೇ ಹೇಳ್ಕೊಡ್ತೀನಿ, ಒಂದಿನ ರೆಸಿಪಿ ಹೇಳ್ಕೊಡ್ತೀನಿ.
ತುಂಬ ಚೆನ್ನಾಗಿದೆ, ಮಾಡಮ್ಮ.
ಯಾ ಯಾ ಬೇಗ ಹುಷಾರಾಗು, ರೆಸ್ಟ್ ಮಾಡು, ಮಲಿಕೋ. ನಾನು ಕೆಲಸಗಳಿದೆ, ಏನು ಕೆಲಸ ಮಾಡ್ಕೋತೀನಿ. Bye bye.
Thank you, bye.